ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ನಾನು ರಸಗುಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಲಿತ್ತು, ಹಾಲನ್ನು ಯೂಸ್ ಮಾಡಿರಲಿಲ್ಲ, ಪಾಪು ಕೂಡ ಕುಡ್ತಿರ್ಲಿಲ್ಲ, ಹಾಗೆ ಉಳ್ಕೊಂಡಿತ್ತು. ಅದಕ್ಕೆ ರಸಗುಲ್ಲಾಗೆ ಪನ್ನೀರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾ ಹಾಲು ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಸೊ ಹಾಲನ್ನು ಕಾಯಿಸಿ ಒಂದು ನಿಂಬೆಹಣ್ಣನ್ನು ಹಿಂಡಿದ್ರೆ ಹಾಲು ನೀಟಾಗಿ ಒಡೆಯುತ್ತೆ. ಸೊ ಮುಂಚೆ ಎಲ್ಲ ನನಗೂ ಇದು ಅಷ್ಟಾಗಿ ಬರ್ತಾ ಇರಲಿಲ್ಲ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ, ಯಾಕೆ ಅಂದರೆ ಇದೇ ಫಸ್ಟ್ ಟೈಮ್ ನನ್ನ ಕೈಲಿ ರಸಗುಲ್ಲ ಮಾಡೋಕ್ಕೆ ಬಂದಿರೋದು, ಪ್ರತಿ ಸಲ ಹಾಳಾಗ್ತಾಯಿತ್ತು ಅಂತ. ಸೊ ನನಗನ್ನಿಸ್ತಾ ಇತ್ತು, ಇದು ಒಳ್ಳೆ ಬ್ರಹ್ಮವಿದ್ಯೆ, ನನ್ನ ಕೈಲಿ ಎಷ್ಟು ಸಲ ಟ್ರೈ ಮಾಡಿದ್ರು ಬರಲ್ವಲ್ಲ, ಇದು ನನ್ನ ಕೈಲಿ ರಸಗುಲ್ಲ ಮಾಡೋದಕ್ಕೆ ಸಾಧ್ಯನೇ ಆಗಲ್ವೇನೋ ಅಂತ ಅನ್ನಿಸ್ತಿತ್ತು. ಯಾಕೆ ಅಂದರೆ ನಾನು ಹಾಲನ್ನು ಸರಿಯಾಗಿ ಓಡಿಸ್ತಾ ಇರಲಿಲ್ಲ. ನೋಡ್ಬೋದು, ಇವಾಗ ಒಂದು ನಿಂಬೆಹಣ್ಣಿನ ರಸವನ್ನು ಹಿಂಡಿದ್ದೆ ನಾನು, ನೀರು ನೀರು ಥರ ಆಗಿದೆ ಹಾಲು, ಮತ್ತು ಕೆನೆ ಕೆನೆ ಥರ ಎಪ್ಪೆಪ್ ಥರ ಇಲ್ಲಿ ಆಗಿದೆ ಅಲ್ಲ. ಸೊ ನೀಟಾಗಿ ಇದು ಹಾಲು ಒಡೆದಿದೆ. ಸೊ ಈ ರೀತಿ ಹೊಡಿಬೇಕು, ನೀರು ಥರ ಆಗಬೇಕು ಮತ್ತು ಎಪ್ಪೆಪ್ ಥರ ಆಗಬೇಕು. ಈ ಥರ ಹೊಡೆದ್ರೆ ಮಾತ್ರ ಅದು ತುಂಬ ಚೆನ್ನಾಗಿ ಬರೋಂಥದ್ದು. ಸೊ ನಾನು ಈ ಥರ ಹೊಡೆಸ್ತಾ ಇರಲಿಲ್ಲ, ಒಂದು ಸ್ಪೂನು ನಿಂಬೆಹಣ್ಣಿನ ರಸ ಹಾಕೋದು ಅನ್ನೋರೆಲ್ಲ, ಹಾಗಾಗಿ ಒಂದು ಸ್ಪೂನ್ ನಿಂಬೆಹಣ್ಣಿನ ರಸ ಹಾಕಿವೆ. ಅದು ನೀಟಾಗಿ ಹೊಡಿತಾ ಇರಲಿಲ್ವಲ್ಲ, ಬರ್ತಾ ಇರಲಿಲ್ಲ ಅಷ್ಟೇ. ಇದ್ರ ಟ್ರಿಕ್ಸ್ ಬಂದು ಇಷ್ಟೇ, ನೀಟಾಗಿ ಹೊಡೆಸ್ಕೊಂಡಷ್ಟು ತುಂಬ ಚೆನ್ನಾಗಿ ಇದು ಏನು ಕೋವಾ ಬರುತ್ತೆ, ಪನ್ನೀರ್. ಸೊ ಕೋವಾ ಕೂಡ ಇದರಿಂದನೇ ಮಾಡೋದು, ಪನ್ನೀರ್ ಚೆನ್ನಾಗಿ ಬರುತ್ತೆ. ಸೊ ನಾನು ಇವಾಗ ನೋಡ್ತಾ ಇರ್ಬೋದು ನೀರೆಲ್ಲ ಹೇಗೆ ಸಪ್ರೇಟ್ ಆಗ್ತಾಯಿದೆ ಅಂತ. ನಾನು ಸೋಸ್ಕೊತಾ ಇದ್ದೀನಿ. ಸೊ ಇದನ್ನೇ ನೀವು ಒಂದು ಬಟ್ಟೆನಲ್ಲಿ ಹಾಕಿ, ನಾನು ನಿಂಬೆಹಣ್ಣು ಹಿಂಡಿದೆ ಅಲ್ಲ, ಅದಕ್ಕೆ ಒಂದು ಟೂ ಟೈಮ್ ತೊಳ್ಕೊತಾ ಇದ್ದೀನಿ. ಸೊ ನಿಂಬೆಹಣ್ಣು ಹಿಂಡಿರೋದ್ರಿಂದ ಹುಳಿ ಅಂಶ ಇರುತ್ತೆ ಸ್ವಲ್ಪ. ಈ ಥರ ಒಂದೆರಡು ಸಲ ನೀರು ಹಾಕಿ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಸೊ ಎಲ್ಲ ತೊಳ್ಕೊಂಡು ನೀರೆಲ್ಲನೂ ಸೋಸಿ ಎಲ್ಲ ಆದಮೇಲೆ, ಸೊ ನೀವು ಪನ್ನೀರ್ ಮಾಡ್ತೀರಾ ಅಂದರೆ ಒಂದು ಬಟ್ಟೆನಲ್ಲಿ ಹಾಕಿ ಒಂದು ಭಾರವಾಗಿರೋ ಕಲ್ಲೇನಾದರೂ ಇಟ್ಟರೆ ಇಟ್ಟರೆ ಪನ್ನೀರ್ ಆಗುತ್ತೆ. ಸೊ ರಸಗುಲ್ಲ ಮಾಡೋದಾದರೆ ನೀವು, ನಾನಿವಾಗ ಸಕ್ಕರೆಯನ್ನು ನೀರು ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಅದನ್ನೇನು ಗಟ್ಟಿ ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಅದು ಕುದೀತಾ ಇರಲಿ. ಅಷ್ಟರಲ್ಲಿ ಇಲ್ಲಿ ನಾನು ರಸಗುಲ್ಲಾಗಿ ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾವೇನು ಹಾಲೊಡ್ಕನ ತೊಗೊಂಡಿದ್ವಿ ಅಲ್ವಾ, ಅದನ್ನು ಚೆನ್ನಾಗಿ ಹಂಗೆ ಕೈಯನ್ನು ಯೂಸ್ ಮಾಡಿ ಅಂಗೈಯನ್ನು ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ನಾದ್ಕೊಬೇಕು. ಚೆನ್ನಾಗಿ ನಾದ್ಕೊಂಡ್ರೆ ಇದಕ್ಕಿನ್ನೇನು ಹಾಕೋ ಅವಶ್ಯಕತೆ ಇರಲ್ಲ. ಸೊ ಇದನ್ನು ನೀಟಾಗಿ ಜಾಮೂನ್ಗೆ ಉಂಡೆ, ಜಾಮೂನ್ ಕಟ್ಕೊತೀವಲ್ಲ ಉಂಡೆನ, ಸೊ ಆ ಥರ ಉಂಡೆಯನ್ನು ಕಟ್ಕೊಂಡ್ರೆ ಆಯಿತು. ಸೊ ಉಂಡೆಗಳೆಲ್ಲ ರೆಡಿ ಆಯಿತು, ನೋಡ್ಬೋದು ನೀವು ಉಂಡೆಗಳನ್ನೆಲ್ಲ ಯಾವ ಥರ ರೆಡಿ ಮಾಡ್ಕೊಂಡಿದ್ದೀನಿ ನಾನು ಅಂತ. ನಾದಿದ ಹಿಟ್ಟನ್ನು ಎರಡು ಕೈಯನ್ನು ಯೂಸ್ ಮಾಡಿ ಉಂಡೆಗಳನ್ನ ಕಟ್ಕೊಂಡು ಅದನ್ನು ನಾನು ಇವಾಗ ಪಾಕದಲ್ಲಿ, ಪಾಕ ಏನು ಅಂದರೆ ಜಾಮೂನಿಗೆ ಮಾಡ್ಕೊತೀವಲ್ಲ ಗಟ್ಟಿಯಾಗಿ, ಅಷ್ಟೊಂದು ಇದಾಗೇನು ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಕುದೀತಾ ಇರೋ ಅಂಥ ಸಕ್ಕರೆ ಪಾಕದಲ್ಲಿ ನಾನು ಇವನ್ನ ರಸಗುಲ್ಲನ ಹಾಕಿದ್ದೀನಿ, ನೋಡ್ಬೋದು ನೀವು. ಅದು ಒಂದು ಐದು ನಿಮಿಷ ಚೆನ್ನಾಗಿ ಕುದ್ದಾದ್ಮೇಲೆ ಅದನ್ನು ಆಫ್ ಮಾಡಿದ್ರೆ, ಸ್ಟವ್ ಆಫ್ ಮಾಡಿದ್ರೆ ಸೊ ಚೆನ್ನಾಗಿ ನೆಂದು ಈ ಥರ ಮೇಲಿರೋಂಥ ರಸಗುಲ್ಲ ಹೋಗಿ ಪಾಕದ ಕೆಳಗಡೆ ಕೂತಿರುತ್ತೆ. ಸೊ ಆವಾಗ ಅದು ಚೆನ್ನಾಗಿ ರಸವನ್ನು ಕುಡ್ದಿದೆ ಅಂತ ಹೇಳಿ ತುಂಬ ಟೇಸ್ಟಾಗಿರುತ್ತೆ. ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಾನು ಮಾಡೋದು ಕಲ್ತ್ನಲ್ಲ, ಅದು ನನಗೆ ತುಂಬ ಖುಷಿ ಆಯಿತು. ನೋಡ್ಬೋದು ನೀವು, ನಾನು ಪಾಕದಲ್ಲಿ ಹಾಕಬೇಕಾದ್ರೆ ಪುಟ್ ಪುಟ್ಟಾಗಿತ್ತು. ಸೊ ನೆಂದು ಅರಳಿ ಎಷ್ಟು ದಪ್ಪ ಆಗಿದೆ ಅಂತ ಹೇಳಿ ಸ್ವಲ್ಪ ಚೆನ್ನಾಗಿ ಊದುತ್ತೆ. ಸೊ ಹಾಗೆ ಪಾಕನ ಚೆನ್ನಾಗಿ ಹೀರ್ಕೊಂಡಿದೆ. ಹೀರ್ಕೊಂಡಿರುತ್ತಲ್ವ, ತುಂಬಾ ಟೇಸ್ಟಾಗಿರುತ್ತೆ. ನಮ್ಮನೆಯವ್ರು ಕೂಡ ತಿಂದು ತುಂಬ ಇಷ್ಟಪಟ್ಟರು. ನನ್ನ ಮಗಳು ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಸಪ್ಪೆ ಇತ್ತು ಅಂತ ಹೇಳಿದ್ನಲ್ಲ, ಸೊ ಅಷ್ಟು ಇಷ್ಟ ಆಗಲಿಲ್ಲ ಅವಳಿಗೆ. ಸೊ ಈ ಟೈಮ್ ಬಂದು ತುಂಬ ಇಷ್ಟಪಟ್ಟು ತಿಂದ್ಲು ಅವಳು ಕೂಡ. ನೋಡಿ ರಸ ಎಷ್ಟು ಚೆನ್ನಾಗಿ ಹೀರ್ಕೊಂಡಿದೆ ಅಂತ ಹೇಳಿ. ಸೊ ಹಿಂಗೆ ರಸ ಹೀರ್ಕೊಂಡಿದ್ರೇ ಅದು ತಿನ್ನೋದಕ್ಕೆ ಟೇಸ್ಟ್ ಚೆನ್ನಾಗಿ ಸಿಗುವಂಥದ್ದು. ಊಟ ಎಲ್ಲ ಮುಗಿಸಿ ಮಲಗ್ತಾ ಇದ್ದೋ. ಸೊ ಆವಾಗ ಪಾಪು ಸಂಜೆ ನಿದ್ದೆ ಮಾಡ್ಕೊಂಬಿಟ್ಟಿದ್ಲು. ಸೊ ಇನ್ನಂತೂ ನನಗೆ ಹನ್ನೆರಡು ಗಂಟೆ ಆದರೂ ನಿದ್ದೆ ಕೊಡಲ್ಲ ಅವಳು. ಅದಕ್ಕೆ ಸ್ವಲ್ಪ ಓದಿಸ್ಬಿಡೋಣ ಅಂತ ಹೇಳಿ ಬುಕ್ಸ್ ತರಿಸಿ ಓದಿಸ್ತಾ ಇದ್ದೆ ನಾನು. ಸ್ವಲ್ಪ ಸ್ಪೆಲ್ಲಿಂಗ್ ಎಲ್ಲ ಹೇಳಿ ಓದಿಸೋದ್ರಿಂದ ಅವಳು ಒಂಚೂರು ಓದೋದು ಅಭ್ಯಾಸ ಆಗ್ತಾಳೆ ಅಂತ.
D and
and ಹಾಂ
E Y E V E N I N G Evening.
V ಮುದ್ದೋದು. ಹಾಂ ಹಾಂ ಹ್ಞೂ evening
Hey, feeling clock.
ಹಾಂ ಯಾವಾಗಲ್ಲ ಅಲ್ಲಿಂದ ಸ್ಪೆಲ್ಲಿಂಗ್ ಹೇಳು.
I
ಹಾಂ
W E A
ಹ್ಞೂ ಹ್ಞೂ ಹ್ಞೂ
R
ಹ್ಞೂ ವೇರ್.
Where
ಹ್ಞೂ
C L E A N
ಹ್ಞೂ clean.
Clean.
ಹ್ಞೂ
C L O T H E S Clocks.
Clothes. I wear clean clothes. ಹೇಳು ಮುದ್ದು. I wear clean clothes.
I wear clean clothes.
ಹ್ಞೂ ಇದು Saturday morning vlog. So Saturday morning ಬಂದು ನಾವಿವತ್ತು ಅಮ್ಮನ ಅಡ್ಮಿಷನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸೊ ಮಾವಿನಕೆರೆ ಜೆ ಎನ್ ವಿನಲ್ಲಿ ಇವತ್ತು ಅಡ್ಮಿಷನ್ ಇದೆ. ಅವಂತಿ ಅಕಾಡೆಮಿಗೆ ಅಡ್ಮಿಷನ್ ಮಾಡಬೇಕು. ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ. ಸೊ ಇಷ್ಟು ದಿನ ಅಮ್ಮು ಬಂದು ಜೆ ಎನ್ ವಿ ಮಂಡ್ಯ ಅಂದರೆ ಶಿವರ್ಗುಡ್ಡದಲ್ಲಿ ಇದ್ದಿತ್ತು. ನಿನ್ನೆ ತಾನೇ ಅವರಪ್ಪ ಅಲ್ಲಿಂದ ಕರ್ಕೊಂಡು ಬಂದರು. ನಿನ್ನೆ ಅವಳಿಗೆ ಅಲ್ಲಿಂದ ರಿನಿವಲ್ ಮಾಡಿದ್ದಾರೆ. ಸೊ ಇವತ್ತೋಗಿ ನಾವು ಮಂಡ್ಯಕ್ಕೆ ಅವಳನ್ನು, ಸಾರಿ ಹಾಸನ್ಗೆ ಅವಳನ್ನು ಅಡ್ಮಿಷನ್ ಮಾಡಬೇಕು. ಸೊ ಯಾಕೆ ಮಂಡ್ಯದಿಂದ ಹಾಸನ್ಗೆ ಹೋಗ್ತಾ ಇದ್ದಾಳೆ ಅಂತ ಹೇಳಿದ್ರೆ, ಸಿಕ್ಸ್ತಿಂದ ಕೂಡ ಲೆವೆಂತ್ವರೆಗೆ, ಈಗ ಲೆವೆಂತ್ ಅವಳು ಲೆವೆಂತ್ ತ್ರೀ ಮಂತ್ಸ್ ಕೂಡ ಮಂಡ್ಯ ಶಿವಾರ್ಗುಡ್ಡ ಜೆ ಎನ್ ವಿನಲ್ಲಿ ಓದಿದ್ಲು ಅವಳು.
ಸೊ ಫಸ್ಟ್ ಪಿ ಯು ಸಿನಲ್ಲಿ ಅವಳಿಗೆ ಒಂದು, ಅಂದರೆ ಎಸ್ ಎಲ್ ಸಿ ಮುಗ್ದಾದ್ಮೇಲೆ ಒಂದು ಎಂಟ್ರೆನ್ಸ್ ಎಕ್ಸಾಮನ್ನು ಅವಂತಿ ಕಡೆಯಿಂದ ಮಾಡಿದರು. ಸೊ ಅದರಲ್ಲಿ ಸೆಲೆಕ್ಷನ್ ಆಗಿರೋದ್ರಿಂದ ಅವಂತಿ ಅಕಾಡೆಮಿಯವರು ಮಾಡೋ ಅಂಥ ಕೋಚಿಂಗ್ ಕೋಚಿಂಗಲ್ಲಿ ಇವಳು ಸೆಲೆಕ್ಟ್ ಆಗಿ ಕೋಚಿಂಗಿಗೆ ಇವಳು ಸೆಲೆಕ್ಟ್ ಆಗಿದ್ದಾಳೆ. ಸೊ ಹಂಗಾಗಿ ಅಕಾಡೆಮಿಯವರು ಓಪನ್ ಮಾಡಿರೋ ಅಂಥ ಒಂದು ಅವರ ಅಕಾಡೆಮಿ ಕಡೆಯಿಂದ ಏನು ಎಜುಕೇಷನನ್ನು ಕೊಡ್ತಾರೆ, ಆ ಎಜುಕೇಷನ್ಗೋಸ್ಕರ ಅವಳು ಏನು ಮಾಡ್ತಾಳೆ, ಹಾಸನಿಗೆ ಬರ್ತಾಯಿದ್ದಾಳೆ. ಸೊ ಮಾವಿನಕೆರೆಯಲ್ಲಿ ಇವಾಗ ಅವಳು ಅಡ್ಮಿಷನ್ ಆಗಬೇಕು. ಸೊ ಅಲ್ಲೇ ಅವಳದು ಇನ್ನು ಟೂ ಇಯರ್ಸು ಎಜುಕೇಷನ್ ಕೂಡ ಅಲ್ಲೇ ಇರುತ್ತೆ. ಹಾಗಾಗಿ ನಾವು ಅಡ್ ಅಡ್ಮಿಷನ್ ಮಾಡೋದಕ್ಕೆ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ನಾವು ಅಡ್ಮಿಷನ್ ಮಾಡೋಕ್ಕೆ ಹೊರಡೋ ಸಮಯ ತನಕ ಇವತ್ತು ಅಡ್ಮಿಷನ್ ಇದೆಯಾ, ಹೋಗಬೇಕಾ ಬೇಡವಾ ಅಂತಲೇ ನಮಗೆ ಗೊತ್ತಿರಲಿಲ್ಲ. ಸಖತ್ ಆ ಬಗ್ಗೆ ಗೊಂದಲ ಇತ್ತು. ಏಕೆಂದರೆ ಸರಿ ನಿನ್ನೆ ಫ್ರೈಡೇ ಅಮ್ಮನ ಕರ್ಕೊಂಡು ಬರೋಕ್ಕೆ ಹೋದಾಗ ಮಂಡ್ಯಕ್ಕೆ ಅಲ್ಲೇ ಹೇಳಿದ್ರು, ನಾಳೆ ನೀವು ಹೋಗಿ ಅಡ್ಮಿಟ್ ಮಾಡಿ ಅಡ್ಮಿಷನ್ ಮಾಡಿ ಅಂತ ಹೇಳಿಬಿಟ್ಟು. ಸರಿ ಅಂತ ಹೇಳಿ ನಮ್ಮ ಮನೆಯವ್ರು ಏನು ಮಾಡಿದ್ರು, ಬಂದು ಇಲ್ಲಿ ಹೇಳಿದ್ರು. ನಾವು ಕೂಡ ಎಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆ ಹೊರಟಿದ್ದೀವಿ. ನಾನು ಹಿಂದಿನ ದಿನನೇ ರಜೆ ಎಲ್ಲ ಕೇಳ್ಕೊಂಡು ಬಂದಿದ್ದೀನಿ. ಸೊ ಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೊಂಡು ಹೊರಟಿದ್ದೀವಿ. ನಮ್ಮ ಮನೆಯವ್ರಿಗೆ ಏನು ಡೌಟ್ ಬಂತು ಏನೋ, ನೋಡೋಣ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಎಲ್ಲ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಇದೆಯಲ್ಲ, ಅಡ್ಮಿಷನ್ ಇರುತ್ತೋ ಇರಲ್ವೋ, ಒಂದು ಸಲ ಯಾವುದಕ್ಕೂ ಕಾಲ್ ಮಾಡಿ ಕೇಳಿಬಿಡು ಅಂತ ಹೇಳಿದ್ರು. ಕಾಲ್ ಮಾಡಿದ್ರೆ ಇಲ್ಲ ಇವತ್ತು ಅಡ್ಮಿಷನ್ ಇಲ್ಲ, ಮೀಟಿಂಗ್ ಇದೆ ಮತ್ತು ಪೇರೆಂಟ್ಸ್ ವಿಸಿಟ್ ಇದೆ, ಹಾಗಾಗಿ ಇವತ್ತು ಅಡ್ಮಿಷನ್ ತೊಗೊಳ್ಳಲ್ಲ, ಸೋಮವಾರ ಬನ್ನಿ ಅಂತ ಹೇಳಿದ್ರು. ನಾವು ಆಲ್ರೆಡಿ ಹೊರಟಿದ್ದೀವಿ ಅಂತ ಹೇಳಿದ್ರೂ ಇಲ್ಲ ಮಂಡೇ ಬನ್ನಿ ಅಂತ ಹೇಳಿದ್ರು. ಸರಿ ಇವಲ್ಲಿ ಎಲ್ಲಿ ನೋಡಿದ್ರೆ ಮಂಡ್ಯದಲ್ಲಿ ಇವತ್ತೇ ಹೋಗಿ ಅಡ್ಮಿಷನ್ ಆಗಿ ಅಂತ ಹೇಳಿದ್ದಾರೆ, ಹಾಸನಲ್ಲಿ ನೋಡಿದ್ರೆ ಈ ಥರ ಹೇಳ್ತಾರಲ್ಲಪ್ಪ ಅಂತ ಹೇಳಿ ನಂಗೆ ಫುಲ್ ಕನ್ಫ್ಯೂಷನ್ ಆಗೋಯ್ತು. ಹೆಂಗೆ ಮಾಡೋದು ಇವಾಗ, ಹೊರಡೋದಾ ಬೇಡವಾ, ಮಂಡ್ಯ ಹೋಗೋಣವಾ, ಆಲ್ರೆಡಿ ಇವತ್ತು ರಜೆ ಹಾಕ್ಕೊಂಬಿಟ್ಟಿದ್ದೀನಿ, ಮತ್ತೆ ಮಂಡ್ಯನೂ ಹಾಕ್ಕೊಳ್ಳೋಕ್ಕಾಗಲ್ಲ, ಏನು ಮಾಡೋಣ ಅಂತೇಳಿ ತಲೆ ಕೆಟ್ಟೋಯ್ತು. ಆಮೇಲೆ ಅಮ್ಮು ಇರಿ ಅಮ್ಮ, ನಾನು ಮಂಡ್ಯಕ್ಕೆ ನಮ್ಮ ಮ್ಯಾಮಿಗೆ ಕಾಲ್ ಮಾಡಿ ಕೇಳ್ತೀನಿ, ನನಗೆ ಇವತ್ತೇ ಹೋಗೋಕೆ ಹೇಳಿದ್ದು ಅವರು ಅಂತ ಹೇಳಿ ಮಂಡ್ಯಕ್ಕೆ ಕಾಲ್ ಮಾಡಿದ್ಲು ಅವ್ರ ಮ್ಯಾಮಿಗೆ. ಆವಾಗ ಅವ್ರ ಮ್ಯಾಮ್ ಹೇಳಿದ್ರು, ತಡಿಯಪ್ಪ ವಿಚಾರಿಸ್ಬಿಟ್ಟು ಹೇಳ್ತೀನಿ ನಿನಗೆ ಅಂತ ಹೇಳಿ ಮತ್ತೆ ಅವರು ವಿಚಾರಿಸಿ ಮತ್ತೆ ಕಾಲ್ ಮಾಡಿ, ಇಲ್ಲ ನೀನು ಇವತ್ತೇ ಹೋಗು ಅಂತ ಹೇಳಿದ್ರು. ಸೊ ಹಾಗಾಗಿ ಆಮೇಲೆ ನಾವು ಇವತ್ತೇ ಹೊರಟ್ವಿ. ಅಂದರೆ ಸ್ಯಾಟರ್ಡೇ ಇಲ್ಲಿ ಅಡ್ಮಿಷನ್ ತೊಗೋತಾ ಇರಲಿಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಅವ್ರು ಪರ್ಮಿಷನ್ ತೊಗೊಂಡಿದ್ರಂತೆ. ನೆನ್ನೆ ಬಂದು ಕ್ಲಸ್ಟರ್ ಮಟ್ಟದ ಸ್ಪೋರ್ಟ್ಸ್ ಇದ್ದಿದ್ದರಿಂದ ಅವರು ಫ್ರೈಡೇ ಅಡ್ಮಿಷನ್ ಇದ್ದಿದ್ದಂತೆ, ಫ್ರೈಡೇ ಅಡ್ಮಿಷನಿಗೆ ಕಳ್ಸೋಕ್ಕಾಗಿಲ್ಲ, ಅದಕ್ಕೆ ಸ್ಯಾಟರ್ಡೇ ಅಡ್ಮಿಷನಿಗೆ ಕಳಿಸ್ತೀವಿ ಅಂತೇಳಿ ಇನ್ಫಾರ್ಮ್ ಮಾಡಿದ್ರಂತೆ. ಹಾಗಾಗಿ ಇವತ್ತೇ ಹೋಗ್ಬಿಡಿ, ಇವತ್ತೇ ಹೋಗಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಆವಾಗ ನಾವೆಲ್ಲರೂ ಕೂಡ ಹೊರಟ್ವಿ.
ಇವಾಗ ಆಲ್ರೆಡಿ ನಾವು ಮಾವಿನಕೆರೆ ಜೆ ಎನ್ ವಿನಲ್ಲಿ ಇದ್ದೀವಿ. ಸೊ ನನಗೆ ಗೊತ್ತಿಲ್ಲ ನಮ್ಮಮ್ಮ ಏನು ಮಾಡ್ತಾಳೆ ಅಂತ ಹೇಳಿ. ಆ್ಯಕ್ಚುಲಿ ಅವಳಿಗೆ ಆಲ್ the best ಹೇಳ್ತೀನಿ ನಾನು. ಇವಾಗ ಏನು ಈ ಟೂ ಇಯರ್ಸ್ ಇದೆ, ಅದು ಎಷ್ಟು ಚೆನ್ನಾಗಿ ಅವಳು ಓದಿ ಎಲ್ಲ ಇದು ಮಾಡ್ಕೊತಾಳೆ, ಅದರ ಮೇಲೆ ಅವಳ ಎಜುಕೇಷನ್ ನಿಂತಿರುತ್ತೆ. ಸೊ ಏನೋ ಗೊತ್ತಿಲ್ಲ ಹೆಂಗೆ ಗೊತ್ತಿಲ್ಲ ಅಂತ ನಾನು. ಈ ಮಕ್ಕಳು ದೊಡ್ಡವರಾದಂಗೆ ದೊಡ್ಡವರಾದಂಗೆ ಹಾಗೆ ಒಂದೊಂದು ಎಕ್ಸಾಮನ್ನು ಫೇಸ್ ಮಾಡಿ ಮಾಡುವಾಗ ಹಾಗೆ ಒಂದೊಂದು ಕ್ಲಾಸಿಗೆ ಜಂಪ್ ಆದಂಗೆ ಜಂಪ್ ಆದಂಗೆ ನಮಗೆ ಪೇರೆಂಟ್ಸಿಗೆ ತುಂಬ ಆತಂಕ ಇರುತ್ತೆ. ಸೊ ನನಗೂ ಕೂಡ ಅಷ್ಟೇ, ಅವಳು ಟೆಂತಿಗೆ ಬಂದಾಗ ಅವಳು ಎಸ್ ಎಲ್ ಸಿ ಎಕ್ಸಾಮು ಅವಾಗೆಲ್ಲ ನನಗೆ ತುಂಬ ಟೆನ್ಷನ್ನು. ಅವಳು ಕೂಲಾಗಿದ್ಲು. ಎಂಟ್ರೆನ್ಸ್ ಎಕ್ಸಾಮ್ ಬರೆಯೋಕ್ಕೆ ಹೋಗ್ಬೇಕಾದ್ರೂ ಅಷ್ಟೇ ಅವಂತಿದು, ಅಮ್ಮು ನನಗಿಷ್ಟು ಟೆನ್ಷನ್ ಆಗ್ತಾಯಿದೆ, ನೀನು ಕೂಲಾಗಿದೆಯಲ್ಲ ಅಮ್ಮು, ಅದ್ರ ಇಂಪಾರ್ಟೆನ್ಸ್ ಏನು ಗೊತ್ತಾ ನೀನು, ಹಂಗೆ ಹಿಂಗೆ ಅಂತೇಳಿ ಅವಳಿಗೆ ತಲೆ ಸಿಕ್ಕಾಪಟ್ಟೆ ತಿಂತಾಯಿದ್ದೆ ನಾನು. ಸೊ ಇವಾಗಲೂ ಅಷ್ಟೇ ನನಗೆ ಹೇಗೂ ಸೀಟ್ ಸಿಕ್ಕಿದೆ, ಇವಾಗ ಅಡ್ಮಿಷನ್ ಆಗ್ತಾಯಿದ್ದಾಳೆ, ಇದನ್ನು ಚೆನ್ನಾಗಿ ಅವಳು ಬಳಸ್ಕೊಳ್ಳಿ, ಚೆನ್ನಾಗಿ ಓದಲಿ ಅಂತ ಹೇಳಿ ನಾನು ಕೂಡ ಅಮ್ಮು ಓದ್ಕೊಬೇಕು ಕಣಪ್ಪ, ಮಿಸ್ ಮಾಡ್ಕೊಬಾರ್ದು ಕಣಪ್ಪ ಈ ಥರ ಚಾನ್ಸ್ ಅಂತೇಳಿ ತುಂಬಾ ಹೇಳ್ತಾ ಇದ್ದೆ ಅವಳಿಗೆ ನಾನು. ನನ್ಗೆ ಗೊತ್ತಿಲ್ಲ ಹೇಗೆ ಅದನ್ನು ರಿಸೀವ್ ಮಾಡ್ತಾಳೆ, ಯಾವ ಥರ ಇದನ್ನು ತಗೊತಾಳೆ ಅಂತ. ಸೊ ಆ್ಯಕ್ಚುಲಿ ಬಂದು ಈ ಥರ ನಾವು ತೊಗೊಂಡೋಗ್ಬಿಟ್ಟು ಅವಳನ್ನು ಈ ಥರ ಒಂದು ಅಕಾಡೆಮಿಗೆ ಸೇರಿಸಿ ಎಜುಕೇಷನ್ ಕೊಡಿಸೋದು ಅದೆಲ್ಲ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದರಲ್ಲೂ ಬಂದು ನಾವಿವಾಗ ಮನೆ ಕಟ್ಟಿರೋದ್ರಿಂದ ನಮ್ಮದೇ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಹಾಗಾಗಿ ಅದೆಲ್ಲ ಮಾಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗ್ತಾಯಿಲ್ಲ. ಏನೋ ದೇವ್ರ ದಯೆ ಅವಳಿಗೆ ಒಂದೊಳ್ಳೆ ಅವಕಾಶ ಸಿಕ್ಕಿದೆ, ಅದನ್ನು ಚೆನ್ನಾಗಿ ಅವಳು ಯೂಸ್ ಮಾಡ್ಕೊಳ್ಳಿ ಅನ್ನೋದೇ ನನ್ನ ಆಸೆ. ಸೊ ಇಲ್ಲಿ ನೋಡ್ಬೋದು ನೀವು, ಇದು ಮನಿ ಪ್ಲ್ಯಾಂಟ್ ಎಲೆ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ಇದ್ರ ಬಳ್ಳಿ ಕೂಡ ಅಷ್ಟೇ ದಪ್ಪದಾಗಿತ್ತು. ಸೊ ಎಷ್ಟಪ್ಪ ಎಷ್ಟಾಗ್ಲ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ವಿಡಿಯೋ ಮಾಡ್ಕೋತಾ ಇದ್ದೆ. ನೇಚರ್ ಬಂದು ತುಂಬಾ ಚೆನ್ನಾಗಿದೆ. ಸೊ ಸೇಮ್ ಏನು ಶಿವರ್ಗುಡ್ಡದ ಸ್ಕೂಲ್ ಇತ್ತು ಅದೇ ಥರನೇ ಇಲ್ಲ ಬಿಲ್ಡಿಂಗ್ಸು ಇದೆಲ್ಲ ಸೇಮ್ ಶಿವರ್ಗುಡ್ಡ ಹೆಂಗಿತ್ತು ಅದೇ ಥರ ಇದೆ, ಚೆನ್ನಾಗಿದೆ. ಆ್ಯಕ್ಚುಲಿ ಬಂದು ಇಲ್ಲಿ ವೆದರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಎಜುಕೇಷನ್ ವೈಸಸ್ಸು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಅಮ್ಮನ ಸ್ಯಾಟರ್ಡೇ ಅಡ್ಮಿಷನಿಗೆ ಕರ್ಕೊಂಡು ಬರಬೇಕಲ್ಲ ಅಂತ ಹೇಳಿಬಿಟ್ಟು ನಾನು ಏನಿದು ಸ್ಯಾಟರ್ಡೇ ಅಡ್ಮಿಷನಿಗೆ ಕಳಿಸಿದಾರಲ್ಲ, ಸ್ಯಾಟರ್ಡೇ ಕಳಿಸ್ಬಾರ್ದಿತ್ತು, ನಿನ್ನೆ ಫ್ರೈಡೇ ಆಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಫ್ರೈಡೇ ಇದೆ ಅಂತ ಹೇಳಿ ಅವರು ನಮ್ಮನ್ನು ಕಳಿಸ್ಕೊಟ್ಟಿದ್ರೆ ಅವತ್ತೇ ನಾವು ಅಡ್ಮಿಷನ್ ಮಾಡಿಬಿಡ್ತಾಯಿದ್ವಿ, ಇಲ್ಲ ಮಂಡೇನಾದರೂ ಕಳಿಸ್ಬೇಕಾಗಿತ್ತು. ಸೊ ಇವತ್ತು ಸ್ಯಾಟರ್ಡೇ ಕಳಿಸಿದಾರಲ್ಲ ಅಂತ ಹೇಳಿ ಅನ್ಕೊತಾ ಇದ್ದೆ. ಆದರೆ ಅವ್ರು ಕೊಟ್ಟಿರೋ ಟೈಮಿಂಗ್ಸೇ ನಾವು ಅಡ್ಮಿಷನ್ ಮಾಡಲೇಬೇಕಲ್ವ, ಹಾಗಾಗಿ ಕರ್ಕೊಂಡು ಬಂದಿದ್ದು. ಆದರೆ ಅಲ್ಲೋದ್ಮೇಲೆ ಸುಮಾರು ಮಕ್ಕಳು ಇವತ್ತು ಕೂಡ ಬಂದಿದ್ದರು, ನಿನ್ನೆ ಯಾರೂ ಅಷ್ಟಾಗಿ ಬಂದಿರಲಿಲ್ಲಂತೆ, ಹಾಗಾಗಿ ಇವತ್ತು ಕೂಡ ಸುಮಾರು ಮಕ್ಕಳು ಬಂದಿದ್ದರು.
ಇಲ್ಲಿ ಇನ್ಫಾರ್ಮ್ ಮಾಡ್ದೇ ಬಂದುಬಿಟ್ಟಿದ್ರು ಅಂತ ಹೇಳಿ ಪ್ರಿನ್ಸಿಪಲ್ ಹೇಳ್ತಾರೆ. ಇವತ್ತು ಮೀಟಿಂಗೆಲ್ಲ ಇದೆ, ನೀವ್ಯಾರೂ ಇನ್ಫಾರ್ಮ್ ಮಾಡಿಲ್ಲ, ಹಂಗೆ ಬಂದಿದ್ದೀರಾ, ನಿನ್ನೆ ಅಡ್ಮಿಷನ್ ಇತ್ತು ಬರಲಿಲ್ಲ, ಇವತ್ತು ಬಂದಿದ್ದೀರಾ ಅಂತ ಹೇಳಿ ಇದು ಮಾಡ್ತಾಯಿದ್ರು. ಕೊನೆಗೆ ಅಡ್ಮಿಷನ್ ಮಾಡೋದಕ್ಕೆ ಕೂಡ ಅವಕಾಶ ಮಾಡಿಕೊಟ್ರು, ಅವರು ವ್ಯವಸ್ಥೆ ಮಾಡಿದ್ರು. ಸೊ ನಾವಂತೂ ಅಯ್ಯೋ ಇನ್ನೂ ಎಷ್ಟೊತ್ತು ಕಾಯಬೇಕೋ ಏನಪ್ಪ, ಅಡ್ಮಿಷನ್ ತೊಗೋತಾರಾ ಇಲ್ವಾ ಅಂತ ಹೇಳಿ ಇದು ಮಾಡ್ತಾಯಿದ್ದೋ. ಸೊ ಇಲ್ಲ, ಕೊನೆಯದಾಗಿ ಅಡ್ಮಿಷನ್ಗೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ರು, ಅಡ್ಮಿಷನ್ ಕೂಡ ಮಾಡಿದ್ವಿ ಅಮ್ಮುದು. ಸೊ ಇನ್ನು ಕೆಲವು ಮಕ್ಕಳು ಕೂಡ ಬಂದಿದ್ದರು, ನೀಟ್ ಮತ್ತು ಜೆ ಇ ಎಕ್ಸಾಮ್ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಪಾಸಾದಂಥವ್ರು. ಸೊ ಇಬ್ಬರಿಗೂ ಕೂಡ ಅವಂತಿ ಅಕಾಡೆಮಿ ಕಡೆಯಿಂದನೇ ಕ್ಲಾಸಸ್ ನಡೆಯೋಂಥದ್ದು. ಹಾಗಾಗಿ ಅಡ್ಮಿಷನ್ಗೆ ಅಂತ ಹೇಳಿ ಕರ್ನಾಟಕದ ಎಲ್ಲ ಜೆ ಎನ್ ವಿಗಳಿಂದ, ಮೀನ್ಸ್ ಒಂದೊಂದು ಕರ್ನಾಟಕದಲ್ಲಿ ಎಷ್ಟು ಜೆ ಎನ್ ವಿ ಇದೆ ಅಷ್ಟು ಜೆ ಎನ್ ವಿನಲ್ಲಿ ಒಂದೊಂದು ಸ್ಕೂಲಿಂದ ಇಬ್ಬರು ಮಕ್ಕಳ ಥರ ಸೆಲೆಕ್ಟ್ ಮಾಡಿದರು ಅಂತ ಹೇಳ್ತಾಯಿದ್ರು. ಸೊ ಅಮ್ಮನ ನಾವಲ್ಲಿ ಅಡ್ಮಿಷನ್ ಆದಮೇಲೆ ಅಮ್ಮದಾಗೆ ಫೋಟೋ ತಕ್ಕೊಂಡ್ವಿ. ಸೇಮ್ ನೋಡ್ಬೋದು ಆ ಕಡೆ ಈ ಕಡೆ ಎಲ್ಲ ಮರಗಳು.
ಪೇರೆಂಟ್ಸ್ಗಳದ್ದೇ ಸ್ವಲ್ಪ ಹೊತ್ತಿ ಅಂತೆ.
ಹಾಗೆ ಇಲ್ಲಿ ಬಂದು ಅಮ್ಮು ಒಂದು ಬಿಲ್ಡಿಂಗಿಗೂ ಆಫೀಸಿಗೂ ತುಂಬಾ ದೂರ.
ಏನಕ್ಕೆ ಪೇರೆಂಟ್ಸ್ಗಳೇ ಅದಕ್ಕೆ ಈಗ ಒಂದ್ಸಲ ಓಡೋಗಿದ್ರಂತಲ್ಲ ಮಕ್ಕಳು, ಅದಕ್ಕೆ ಅವ್ರನ್ನ ಡಿಸ್ಮಿಸ್ ಮಾಡಿದ್ರು.
ಅಮ್ಮು ಹೇಳ್ತಾ ಇಲ್ಲ, ನೀನು ಅಲ್ಲೇ ಸಖತ್ ಸಣ್ಣ ಇದ್ದೆ ಅಮ್ಮು ಅಂದರೆ ನಾನು ಇಲ್ಲಿಂದ ಸಣ್ಣ ಸಖತ್ ಸಣ್ಣ ಆಗ್ತೀನಿ, ಇಷ್ಟೊಂದು ದೂರ ದೂರ ಓಡಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ಲು. ಓಕೆ, ಅಮ್ಮನ ಬಿಟ್ಟು ಬಂದಾದಮೇಲೆ ನೈಟು ಊಟಕ್ಕೆ ನಾನು ಸ್ವಲ್ಪ ಇದು ಪನ್ನೀರಿತ್ತು, ಹಾಗಾಗಿ ಪನ್ನೀರ್ ಗ್ರೇವಿ ಏನು ಮಾಡಿದೆ ಅದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಮಾರ್ನಿಂಗ್ ನಾನು ಚಪಾತಿ ಮತ್ತು ಪನ್ನೀರ್ ಗ್ರೇವಿಯನ್ನು ಮಾಡ್ಕೊಂಡಿದ್ದೆ, ಅದು ತುಂಬ ಚೆನ್ನಾಗಿದೆ. ಇವಾಗ ರೈಸಿಗೂ ಕೂಡ ಅದನ್ನೇ ಮಾಡಿಬಿಡು ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಹಾಗಾಗಿ ಸರಿ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಪನ್ನೀರ್ ಗ್ರೇವಿಯನ್ನು ನಾನು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೂರು ಟೊಮೊಟೊ, ಮೂರು ಈರುಳ್ಳಿ, ಮೂರು ಬೆಳ್ಳುಳ್ಳಿ, ಹಾಗೆ ಒಂದು ಹಿಡಿಯಷ್ಟು ಸಾಂಬಾರು ಸೊಪ್ಪು, ಮೂರು ಮೆ ಖಾರದ ಮೆಣಸಿನ್ಕಾಯಿ, ಸ್ವಲ್ಪ ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕಿ ಆ ಎಣ್ಣೆಯಲ್ಲಿ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದನ್ನು ನೀವು ಪನ್ನೀರ್ ಹಾಕ್ಕೊಂಡಾದ್ರೂ ತಿನ್ಬೋದು, ಇಲ್ಲ ಹಾಗೆ ಬೇಕಾದ್ರೂ ಟೊಮೊಟೊ ಚಟ್ನಿ ಅಂತ ಹೇಳಿ ತಿನ್ಬೋದು, ತುಂಬಾ ಟೇಸ್ಟಾಗಿರುತ್ತೆ. ಸೊ ನಾನಿಲ್ಲಿ ಪನ್ನೀರನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ನಿಮಗೆ ಯಾವ ಸೈಜ್ ಇಷ್ಟ ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಸೊ ಈ ಪನ್ನೀರ್ ಗ್ರೇವಿ ಅಥವಾ ಪನ್ನೀರ್ ಹಾಕಿಲ್ಲ ಅಂದರೂ ಹಾಗೆ ಏನು ಗ್ರೇವಿ ಇರುತ್ತೆ, ಇದನ್ನು ಚಪಾತಿ, ದೋಸೆ, ಅನ್ನ, ರೊಟ್ಟಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ಸ್ಮ್ಯಾಶ್ ಮಾಡಿ ಆಗಿದೆ. ಈಗ ಇನ್ನೊಂದು ಕಡೆ ನಾನು ಅದನ್ನು ಹಾರಕ್ಕೆ ಏನು ನಾನು ಟೊಮೊಟೊ ಈರುಳ್ಳಿ ಎಲ್ಲ ಬೇಯಿಸ್ಕೊಂಡಿದ್ದೆ, ಅದನ್ನು ಹಾರಕ್ಕೆ ಇಟ್ಟಿದ್ದೀನಿ, ಆಮೇಲೆ ರುಬ್ಕೋಬೇಕು. ಸೊ ಅಷ್ಟರಲ್ಲಿ ನಾನು ಪನ್ನೀರನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಟು ಪನ್ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಅಚ್ಕರದ ಪುಡಿಯನ್ನು ಹಾಕಿ ಒಂದು ಸ್ವಲ್ಪ ಸಾಲ್ಟನ್ನು ಹಾಕಿ ಅದನ್ನು ಲೈಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಯಾಕೆಂದರೆ ಪನ್ನೀರು ಸಾಫ್ಟ್ ಇರುತ್ತೆ, ಒಡೆದೋಗ್ಬಾರ್ದು ಅದು, ಹಾಗೆ ಲೈಟಾಗಿ ಮಾಡ್ಕೋಬೇಕು. ಹಾಗೆ ತುಂಬ ಕೂಡ ರೋಸ್ಟ್ ಮಾಡಬಾರ್ದು, ತುಂಬ ರೋಸ್ಟ್ ಮಾಡಿದ್ರೆ ಎಲ್ಲ ಕೂಡ ಒಂಥರ ರಫ್ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಾಗೇ ಕೈ ಆಡಿಸ್ಕೊಂಡ್ರೆ ಆಯಿತು ಅಷ್ಟೇ.
ಸೊ ಇವಾಗ ಇದಾಗಿದೆ, ಸಾಕಿಷ್ಟೇ. ತುಂಬ ರೋಸ್ಟ್ ಮಾಡಿದ್ರೆ ಒಂಥರ ಚಿಂಗಮ್ ಥರ ಆಗ್ಬಿಡುತ್ತೆ, ಗಟ್ಟಿ ಆಗ್ಬಿಡುತ್ತೆ, ರಬ್ಬರ್ ಥರ. ಸೊ ತುಂಬ ರೋಸ್ಟ್ ಮಾಡೋಕ್ಕೆ ಹೋಗಬಾರ್ದು, ಸುಮ್ಮನೆ ಮೇಲೇ ಒಂದು ಸ್ವಲ್ಪ ಕೈ ಆಡ್ಕೊಂಬಿಟ್ರೆ ಒಂದೆರಡು ನಿಮಿಷ ಸಾಕಾಗುತ್ತೆ. ಇವಾಗ ಇದು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈ ಕಡೆ ಬಂದು ಗೊಜ್ಜು ಹಾಗೆ ನಾನು ರೆಡಿ ಮಾಡ್ಕೊಂಡಿದ್ನಲ್ಲ, ಅದೆಲ್ಲ ಸ್ವಲ್ಪ ಹಾರಿದೆ. ಇವಾಗ ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಸೊ ಮಿಕ್ಸಿ ಮಾಡ್ಕೊಂಡು ಆದಮೇಲೆ ಬೇಕಂದರೆ ನೀವು ಇನ್ನೊಂದು ಸಲ ಎಣ್ಣೆ ಹಾಕಿ ಒಗ್ಗರಣೆಗೆ ಹಾಕ್ಕೋಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಹಾಗೆ ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪನೇ ಎಣ್ಣೆ ಹಾಕಿಬಿಟ್ಟು ಇನ್ನೊಂದು ಸಲ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಬೇಕಾದರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮಮ್ಮಗೆ ಒಂದು ಆಲ್ the best ಹೇಳಿ. ಸೊ ಅವಳು ನೆಕ್ಸ್ಟ್ ಅವಳು ಫರ್ದರ್ ಎಜುಕೇಷನ್ಗೋಸ್ಕರ ಇನ್ನು ಅಕಾಡೆಮಿಗೆ ಜಾಯ್ನ್ ಆಗಿದ್ದಾಳಲ್ಲ, ಅಲ್ಲಿ ಚೆನ್ನಾಗಿ ಓದಲಿ ಅಂತ ಹೇಳಿ ನೀವೆಲ್ಲ ಕೂಡ ವಿಶ್ ಮಾಡಿ. ಈ ರೀತಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ನಮ್ಮನೆಯವರು ಮುದ್ದೆ ಮಾಡಿಬಿಡು ಅತ್ತಾಗೆ, ಅನ್ನಕ್ಕೆ ಮುದ್ದೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅದು ತುಂಬ ಚೆನ್ನಾಗಿತ್ತು <laughs> ಬೆಳಗ್ಗೆ ನಾವು ತಿಂದಿದ್ದು ಅಂತ ಹೇಳಿ ಹೇಳ್ತಾಯಿದ್ರು. ಅದಕ್ಕೆ ನಾನು ಸ್ವಲ್ಪ ತುಂಬ ತಿಕ್ಕಾಗಿ ಏನು ಮಾಡ್ಕೊಂಡಿಲ್ಲ, ಮುದ್ದೆ ಊಟ ಮಾಡೋದಕ್ಕೆ ಗಟ್ಟಿ ಸಾಂಬಾರು ಮಾಡ್ಕೋತೀವಲ್ಲ ಆ ಥರ ನಾನು ಆ ಅದಕ್ಕೆ ಮಾಡ್ಕೊಂಡಿದ್ದೆ. ಸೊ ನೀವು ಚಪಾತಿ ರೊಟ್ಟಿಗೆಲ್ಲ ಆದರೆ ಸ್ವಲ್ಪ ತಿಕ್ಕಾಗಿ ಮಾಡ್ಕೊಳ್ಳಿ, ಇನ್ನು ಸಾಂಬಾರೆಲ್ಲ ಮಾಡ್ಕೊತೀನಿ ಅಂದರೆ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಓಕೆ. ಅಂದರೆ ಗಟ್ಟಿ ಸಾಂಬಾರು ಮಾಡ್ತೀವಲ್ಲ ಆ ಅದಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ಸರಿ, ಇವಾಗ ಮುದ್ದೆಗೆ ಹುಯ್ತಾ ಇದ್ದೀನಿ, ಮುದ್ದೆನ ಮಾಡ್ಕೊಂಬಿಡೋಣ ಅಂತ ಹೇಳಿ. ಹಾಗೆ ನಾನು ಬೆಳ್ಳಿ ಐಟಮ್ ಏನು ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಅವೆಲ್ಲ ಮುಟ್ಟೋ ಹಾಗಿರಲಿಲ್ಲ, ಹಾಗಾಗಿ ಆ ವಿಡಿಯೋನ ಮಾಡೋಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ತೊಗೊಂಡೆ ಏನು ಅನ್ನೋದನ್ನು ತೋರಿಸ್ತೀನಿ. ಇವಾಗ ಊಟ ಮಾಡೋಣ ಅಂತ ಹೇಳಿ ಮುದ್ದೆ ಕಟ್ಕೊತಾ ಇದ್ದೀನಿ. ನಮ್ಮನೆಯವರು ಚಪಾತಿನ ಅಷ್ಟು ಲೈಕ್ ಮಾಡಲ್ಲ ಅನ್ನೋದಕ್ಕಿಂತ ಅವ್ರ ಆರೋಗ್ಯಕ್ಕೆ ಅವ್ರ ದೇಹಕ್ಕೆ ಆಗಲ್ಲ ಅದು. ಹಾಗಾಗಿ ಅವರು ಚಪಾತಿ ಲೈಟಾಗಿ ತಿಂದಿದ್ರು ಅಂತ ಹೇಳಿ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ರು. ಮುದ್ದೆ ಮಾಡ್ಕೊಂಡು ಇವಾಗ ಊಟ ಮಾಡೋಣ ಅಂತ ಹೇಳಿ ಕೂತ್ಕೊತಾ ಇದ್ದೀನಿ. ಸಾಂಬಾರಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮನೆಯವ್ರಿಗೆ ಈ ಗೊಜ್ಜು ತುಂಬಾ ಇಷ್ಟ ಆಯಿತು. ನಾನು ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿದ್ದೆ, ಹಾಗಾಗಿ ತುಂಬ ಇಷ್ಟಪಟ್ಟರು ಅಂತ ಹೇಳಿ ಮತ್ತೆ ನಾನು ಅದೇ ಸ್ಟೈಲಲ್ಲಿ ಮಾಡಿದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.